ಕಮ್ಮಿಗೆ ಕಮ್ಮಿಗೆ ಕಮ್ಮಿಗೆ.
ಸೇವಂತಿಗೆ, ಇದು ಸೇವಂತಿಗೆ ಅಲ್ಲ, ಇದು ಸೇವಂತಿಗೆ ಉಂಟು.
ಹಾ,
ಮತ್ತೆ ಗುಲಾಬಿ,
ಮತ್ತೆ ಸಣ್ಣ ಗುಲಾಬಿ ಉಂಟು.
ಗುಲಾಬಿ ಕಲರ್ ಉಂಟಲ್ಲ. ವೈರ್ ಇದ್ದು ಉಂಟು, ವೈರ್ಲೆಸ್ ತಕೊಂಡೆ, ಅದು ಸ್ವಲ್ಪ ಕನೆಕ್ಟ್ ಮಾಡಿ ಗೊತ್ತಾಗ್ತಿಲ್ಲ.
ಜರ್ಬರ್ ಗಿಡ,
ಜರ್ಬರಿ ಗಿಡ ಅಂತಲ್ಲ, ಜರ್ಬರಿ ಗಿಡ ಅಂತ ಹೊಸತ್ ಹೆಸರು ನಾನು ಕೇಳಿದೆ ಫಸ್ಟ್. ಜೀನಿ ಜೀನಿ ಇದರಲ್ಲಿ ಅದೇ ಅದೇ ಇದರಲ್ಲಿ ಹೆಸರು ಬೇರೆ.
ಅದೇ ತರ ಅದೇ
ಚಂದ ಉಂಟು ಹೂವು. ನಾನು ಹೂವಿನ ಗಿಡ ತೋರಿಸ್ತೇನೆ ಇನ್ನೂ ಸಹ ನಿಮಗೆ ಕಲರ್. ಇದು ನೋಡಿ ಚಂದ ಉಂಟು ಸೇವಂತಿಗೆ. ಇದು ಸಹ ಸೇವಂತಿಗೆಯಾ? ಇದು ಬೇರೆ. ಇದು ನೋಡಿ ಬಿಳಿ, ಇದು ಸೇವಂತಿಗೆ. ಬನ್ನಿ. ಇದು ಬಾಳೆ ಗಿಡವಾ? ಇದು ಯಾವ ಗಿಡ ಬಾಳೆ? ಕ್ಯಾವೆಂಡಿಸ್ ಬಾಳೆ ಗಿಡ ಉಂಟು. ರೇಟ್ ರೇಟ್ ಇದಕ್ಕೆ ರೇಟ್ ರೇಟ್ 80 ರೂಪಾಯಿ ಉಂಟು ಕ್ಯಾವೆಂಡಿಸ್ ಗಿಡ, ಕ್ಯಾವೆಂಡಿಸ್ ಬಾಳೆ ಗಿಡ 50 ರೇಟ್ ಉಂಟು. ಅನ್ನೆ ಓಕೆ. ರೇಟ್ ಹೇಗುಂಟು ಸೊಪ್ಪುಗಳಿಗೆ? ಅಲ್ಲಿ ರೇಟ್ 30ಕ್ಕೆ, ಒಂದಕ್ಕೆ 30, ಎರಡಕ್ಕೆ 50 ಅಲ್ಲ?
ಕಟ್ಟು 30, 2ಕ್ಕೆ 50. ಒಂದಕ್ಕೆ 30, ಎರಡಕ್ಕೆ 50.
Okay thanks.
ಪಾಲಕ್ 10 ರೂಪಾಯಿ.
ಹಾಕು. ಪಾಲಕ್ಕು 10 ರೂಪಾಯಿ ಉಂಟು ಪಾಲಕ್ ಸೊಪ್ಪಿಗೆ.
10, ಮೆಣಸು, ಕೊತ್ತಂಬರಿ 10.
ಇದೆಲ್ಲ ಕೊತ್ತಂಬರಿಗೆ ಸಹ 10 ರೂಪಾಯಿ. ಪುದೀನ ಸಹ, ಪುದೀನಕ್ಕೆ 10 10 ರೂಪಾಯಿ. ಎಲ್ಲ 10 ರೂಪಾಯಿ ರೇಟ್. ಮತ್ತು ಇದು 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 ಎಂತ ಅದು?
ಅದು ನೀರುಳ್ಳಿ, ಇದು ನೀರುಳ್ಳಿ ಸಾಂಬಾರಿಗೆ.
ನೀರುಳ್ಳಿ ಸಾಂಬಾರಿಗೆ, ಸಾಂಬಾರಿಗೆ ನೀರುಳ್ಳಿ. ಇದು ಕುಂಡಿಗೆ, ಇದು ಕುಂಡಿ, ಇದು ಬಾಳೆ ಹೂವಿಗೆ ರೇಟ್
ಬಾಳೆ ಹೂವು 20 ರೂಪಾಯಿ, 30 ರೂಪಾಯಿ.
20 ರೂಪಾಯಿಂದ 30 ರೂಪಾಯಿದು ಉಂಟು.
ಮೂಲಂಗಿ
ಮತ್ತು ಇದು ಮೂಲಂಗಿಗೆ 50 ರೂಪಾಯಿ ಅಲ್ಲ, 40 ರೂಪಾಯಿ.
40, 40 ರೂಪಾಯಿ.
ಮೂಲಂಗಿ 40 ರೂಪಾಯಿ ಕೆ ಜಿಗೆ. ಸೇವಂತಿಗೆ ಹೇಗೆ ರೇಟು?
ಸೇವಂತಿಗೆ ಅದು 100 ರೂಪಾಯಿ ಮಾರಿಗೆ.
ಮಾರಿಗೆ 100 ರೂಪಾಯಿ ಸೇವಂತಿಗೆ. ಮಲ್ಲಿಗೆ,
ಮಲ್ಲಿಗೆ 80 ರೂಪಾಯಿ.
ಮಲ್ಲಿಗೆಗೆ 80 ರೂಪಾಯಿ ಉಂಟು ರೇಟು. ಓಕೆ, ನಾನು ರೌಂಡ್ ಕಂಪ್ಲೀಟ್ ಮಾಡ್ತಾ ಬರ್ತೇನೆ. ಆಗಲಿಲ್ಲ ಫಸ್ಟು ಬರ್ತೇನೆ ಬರ್ತೇನೆ, ಅಲ್ಲ ಹೀಗೆ ಬರ್ತೇನೆ ಬರ್ತೇನೆ ಬರ್ತೇನೆ. ಇದು ಯೂಟ್ಯೂಬ್ ಚಾನಲ್. ಒಂದು ನಿಮಿಷ. ಮೂಲಂಗಿ, ಟೊಮೆಟೊ ಉಂಟು. ಕಮ್ಮಿ ಕಮ್ಮಿ.
ಕಮ್ಮಿ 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 ಗಡ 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 ತರಕಾರಿ ಬೀಜ ಬಲೆ.
Thank you.
ಹಾ,
ಆಯ್ತು, ಮತ್ತೆ ಏನಾದಿದ್ರೆ thanks.
ಏನು ಅದೇ
ಮುಂದೆ ಇದು ಬೇರೆ ಇದು ಎಂತ ಅಂತ ಗೊತ್ತಿಲ್ಲ. ಇದೆಂತ ಹಣ್ಣು? ಕಡಲೆ. ಇದು ನೆಲಗಡಲೆ ಅಲ್ಲ, ನೆಲಗಡಲೆ ಬೀಜ, ಇದು ಗಿಡ, ನೆಲಗಡಲೆ ಗಿಡ ನೆಡ್ಬೋದಾ ಅಲ್ಲ ಇದು ತಿನ್ಲಿಕ್ಕ? ತಿನ್ಲಿಕ್ಕಲ್ಲ, ಸುಲ್ದುಕೊಂಡು ತಿನ್ಬೋದು ನೆಲಗಡಲೆ. ಇದು ಹಸಿ ನೆಲಗಡಲೆ. ನಾನು ಫಸ್ಟ್ ನೋಡ್ತಿದ್ದೇನೆ ಹಸಿ ನೆಲಗಡಲೆ. ಹಾಗೆ ಕಡಲೆ ಗಿಡ ಅಲ್ಲ,
ಬಟಾಣಿ ಬಟಾಣಿ ಬರುತ್ತೆ.
ಬಟಾಣಿ, ಇದು ಹಸಿ ಬಟಾಣಿ, ಹಸಿ ಬಟಾಣಿ, ಹಸಿ ಬಟಾಣಿಯದ್ದು ಗಿಡ ಅದು. ಮತ್ತೆ ಅವಲಕ್ಕಿ ಉಂಟು, ಇದು ದಪ್ಪ ಅವಲಕ್ಕಿ, ಅದು ತಿಂಡಿಗೆಲ್ಲ. ಮತ್ತೆ ಸೋಪು, ಮತ್ತೆ ಇದು ಕಾಬೂಲು ಕಡಲೆ ಉಂಟು. ಮತ್ತೆ ಇದು ಹಸಿರು ಬೇಳೆ, ಉದ್ದಿನ ಬೇಳೆ ಎಲ್ಲ ಉಂಟು. ಓಕೆ, ಮುಂದೆ ಹೋಗುವ. ಬಟಾಟೆ, ಬಸಳೆ ಸರ್, ಬಸಳೆ ಕಟ್ಟಿಗೆ ರೇಟ್ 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 ಬಸಳೆಗೆ 10 ರೂಪಾಯಿ ಉಂಟು ಹೊರಗಡೆ.
10 ರೂಪಾಯಿ, 10 ರೂಪಾಯಿ, 10 ರೂಪಾಯಿ.
50 ರೂಪಾಯಿ ಬಸಳೆಗೆ, 50 ರೂಪಾಯಿ ಕಟ್ಟಿಗೆ. ಮತ್ತೆ ಸೊಪ್ಪು ಎಲ್ಲ 10 ರೂಪಾಯಿ ಅಲ್ಲ? ಪುದೀನ, ಕೊತ್ತಂಬರಿ ಸೊಪ್ಪು ಇದೆಲ್ಲ 10 10 ರೂಪಾಯಿ ಎಲ್ಲ ರೇಟ್. ಸಬ್ಸಿಗೆ ಸೊಪ್ಪು ಎಲ್ಲ ಉಂಟು. ಬಸಳೆಗೆ 50 ರೂಪಾಯಿ ಕಟ್ಟಿಗೆ ರೇಟ್, ಊರಿನ ಬಸಳೆ. ಮತ್ತು ಬೀಟ್ರೋಟು, ಸೌತೆಕಾಯಿ, ಬಟಾಟೆ, ಮೂಲಂಗಿ, ಕ್ಯಾಬೇಜು, ಹೂಕೋಸು, ಬೆಂಡೆಕಾಯಿ ಉಂಟು, ಮುಳಸೋದು. ಹೂಕೋಸು ಸರ್ ರೇಟ್ ಈಗ 60 ರೂಪಾಯಿ ಉಂಟು. ಈಗ ಕಮ್ಮಿ ಉಂಟಲ್ಲ ರೇಟ್? ಹೂಕೋಸಿಗೆ ರೇಟ್ ಕಮ್ಮಿ ಉಂಟು ಈಗ, 60 ರೂಪಾಯಿ ಕೆಜಿಗೆ. ಮತ್ತು ಬದನೆ, ಇದು ಯಾವ ಬದನೆ ಹೆಸರು? ಕೆಂಪು ಬದನೆ ಉಂಟು. ಮತ್ತು ಇದು ಗುಳ್ಳ ಬದನೆ ಅಲ್ಲ? ಗುಳ್ಳ ಬದನೆ, ಗುಳ್ಳ ಬದನೆ ಮತ್ತು ಕೆಂಪು ಬದನೆ ಉಂಟು. ಹೌದಾ? ನೀರುಳ್ಳಿ ಕೆಜಿಗೆ ರೇಟು? ನೀರುಳ್ಳಿಗೆ?
ಈರುಳ್ಳಿ ಕೆಜಿಗೆ ಚಿಕ್ಕದು ನೀರುಳ್ಳಿ 40 ರೂಪಾಯಿ, ದೊಡ್ಡದು 50 ರೂಪಾಯಿ.
40 ಬೇರೆ ರೇಟ್. ಬಟಾಟೆ ಎಲ್ಲ ಕೆಜಿಗೆ?
40 ರೂಪಾಯಿ ಕೆಜಿ, 40. ಟೊಮಾಟೊ 30.
ಕಮ್ಮಿ ಹೊರಗಡೆ ರೇಟ್ ಜಾಸ್ತಿ ಉಂಟಲ್ಲ ರೇಟ್?
ಇಲ್ಲ, ಸೇಮ್ ಎಲ್ಲ ಕಮ್ಮಿ ಉಂಟು. ಹೊರಗೆ ಕಮ್ಮಿ ಜಾಸ್ತಿ ಇರ್ಬೋದು, ಜಾಸ್ತಿ ಸ್ವಲ್ಪ ಸಂತೆಯಲ್ಲಿ ಕಮ್ಮಿ. ಸಂತೆಗೆ ಜನ ಬನ್ನಿ ಆಯಿತಾ.
ಬನ್ನಿ ಬನ್ನಿ, ಸೋಮವಾರ ಸಂತೆಗೆ ಬಂದು ತಗೊಳ್ಳಿ. ಒಂದೇ ದಿವಸ ಅಲ್ಲ? ಒಂದೇ ದಿವಸ ಬೆಳಿಗ್ಗೆ ನಾನೀಗ ಮಾತಾಡಿಸಿದೆ 6 ಗಂಟೆ, ಬೆಳಿಗ್ಗೆ 6 ಗಂಟೆಯಿಂದ 10 ಗಂಟೆವರೆಗೂ ಉಂಟು ಸೋಮವಾರ ಸಂತೆ. ಹೊರಗಡೆಯಿಂದ ಎಷ್ಟೋ ರೇಟ್ ಕಡಿಮೆ ಉಂಟು. ಸಿಹಿಗೆಣಸುಂಟು, ಸಿಹಿಗೆಣಸುಂಟು. ಮತ್ತು ಎಲ್ಲ ಫ್ರೆಶ್ ಇದೆ ತರಕಾರಿ. ಶುಂಠಿ, ಹಲಸಂಡೆ, ಬೀನ್ಸ್, ಹಲಸಂಡೆ ಇಲ್ಲ ಸಾರಿ, ಬೀನ್ಸ್ ಇದೆ. ಬೀನ್ಸಲ್ಲಿ ಎರಡು ವಿಧ ಉಂಟಲ್ಲ, ಎರಡು ರೀತಿ ಇದು, ಇದು ಬೇರೆ.
ಸೋಲಾರ್ ಇದು ಹೆಸರು ಅದು ಸೋಲಾರ್ ಬೀನ್ಸ್ ಮತ್ತು ಇನ್ನೊಂದು ರಿಂಗ್ ಬೀನ್ಸಾ? ರಿಂಗ್ ಬೀನ್ಸ್ ಉಂಟು. ಸೋಲಾರ್ ಬೀನ್ಸ್ ಬೇರೆ, ರಿಂಗ್ ಬೀನ್ಸ್ ಬೇರೆ ಉಂಟು. ಅದು ನಾನಂದ್ರೆ ಫಸ್ಟ್ 40 ರೂಪಾಯಿ ಕೆ ಜಿಗೆಲ್ಲ. ಕ್ಯಾರೆಟ್ ಕೆ ಜಿಗೆ 60 ರೂಪಾಯಿ ಕ್ಯಾರೆಟ್. ಹೇಳಿದೆ. ಮತ್ತೆ ಬನ್ನಿ ಬಟಾಟೆ ಸರ್, ಬಟಾಟೆ ರೇಟ್ ಅಲ್ಲ. ನಿಮ್ಮ ಊರು ಎಲ್ಲಿ ಅವರು?
ನಮ್ಮ ದಾವಣಗೆರೆ ಸರ್. ನಾವು ತರಕಾರಿ, ಹಾಂ, ದಾವಣಗೆರೆಯವರು.
ಬೆಳಿತೀರಾ ತರಕಾರಿ?
ಹೌದು ಸರ್, ನಾವು ಬೆಳೆದು ಇಲ್ಲಿ ತಂದಿದ್ದೀವಿ ಮಾರಲಿಕ್ಕೆ. ವ್ಯಾಪಾರ ಇಲ್ಲ. ಒಂದು ಹೆಚ್ಚು ಕಮ್ಮಿ ಒಂದು ತಿಂಗಳಾಯಿತು.
ಹತ್ತಿರ ಮಾತಾಡಿ, ಹತ್ತಿರ ಇಟ್ಕೊಂಡು ಮಾತಾಡಿ.
ಒಂದು ಹೆಚ್ಚು ಕಮ್ಮಿ ಒಂದು ತಿಂಗಳಾಯಿತು, ವ್ಯಾಪಾರಗಳಿಲ್ಲ. ಭಾರಿ ಡೌನಲ್ಲಿ ಇದೆ ವ್ಯಾಪಾರ. ಎಲ್ಲ ತರಕಾರಿ ರೇಟ್ ಎಲ್ಲ ಹಗ್ಗಾಗಿದೆ ಸರ್. ಈಗ ಟಮಾಟ ಎಲ್ಲ ನಿಮಗೆ 20-30 ರೂಪಾಯಿ ಸಿಗ್ಬೋದು. ಮತ್ತು ಈ ಬಟಾಟ ಎಲ್ಲ ಕಮ್ಮಿ ಆಗಿದೆ, 30-35 ರೂಪಾಯಿ. ನೀರುಳ್ಳಿ ಸಹ 35-40. ಎಲ್ಲ ತರಕಾರಿ ಕಮ್ಮಿ ಇದೆ, ವ್ಯಾಪಾರ ಇಲ್ಲ ಸರ್.
ಬನ್ನಿ ಅಲ್ಲ ಇಲ್ಲಿ ಪುತ್ತೂರಿನವರು ಬರಬೇಕು.
ಅದೇ ಎಲ್ಲ ಪುತ್ತೂರಿನವರು ಮುಂಚೆಯಿಂದ ಒಂದು ಸಪೋರ್ಟ್ ಇತ್ತು. ಈಗೇನು ಒಂದು ತಿಂಗಳಿಂದ ಜನಗಳು ಸಂತೆ ಕಡೆ ಬರ್ತಾ ಇಲ್ಲ. ಬನ್ನಿ.
ಮಾಲ್ ಆದ ಮೇಲೆ ಏನಾದ್ರು ತೊಂದರೆ ಆಗಿದೆ ಸ್ಮಾರ್ಟ್ ಪುತ್ತೂರಲ್ಲಿ?
ಹೌದು ಸರ್, ಈಗ ಅದೊಂದು ಸ್ವಲ್ಪ ತೊಂದರೆ ಆಗಿದೆ ನಮಗೆ. ಅಲ್ಲಿ ಒಳ್ಳೆ ಒಳ್ಳೆ ಮಾಲಿಗೆ, ಎಸಿಗೆಲ್ಲ ಹೋಗ್ತಾ ಇದ್ದಾರೆ. ನಾವು ನಿಮ್ಮನ್ನು ನಂಬಿ, ಪುತ್ತೂರು ಜನಕ್ಕೆ ನಂಬಿ ನಾವು ಸಂತೆ ವ್ಯಾಪಾರ ಮಾಡ್ತಾ ಇರೋದು. ತಾವು ದಯವಿಟ್ಟು ಬನ್ನಿ ಸಂತೆಗೆ. ವಾರದ ಒಂದು ದಿನ ನಾವು ಬೇರೆ ಬೇರೆ ಊರಿಂದ ಬಂದು ಇಲ್ಲಿ ವ್ಯಾಪಾರಗಳು ಮಾಡ್ತಾ ಇದ್ದೀವಿ. ನಾವು ನಿಮ್ಮ ಒಂದು ವಿಶ್ವಾಸದಲ್ಲಿ ಇದರಲ್ಲಿ ಒಂದು ಸುಮಾರು ಒಂದು 25 ವರ್ಷದಿಂದ ನಾನು ಈ ವ್ಯಾಪಾರ ಮಾಡ್ತಾ ಇದ್ದೀನಿ. ನೀವು ಬನ್ನಿ ಸಂತೆಗೆ. ನಿಮ್ಮ ಸಹಕಾರ ನಮಗೆ ಭಾರಿ ಅಗತ್ಯ ಇದೆ. ವ್ಯಾಪಾರ ಭಾರಿ ಕಮ್ಮಿ ಇದೆ ಸಂತೆಯಲ್ಲಿ. ನಿಮ್ಮ ಒಂದು ಊರಿನವರು ಸಹಕಾರ, ಪುತ್ತೂರಿನ ಒಂದು ಸಹಕಾರ ನಮಗೆ ಬೇಕು. ಯಾಕಂದರೆ ನಾವು 200 ಕಿಲೋಮೀಟ್ರ್, 300 ಕಿಲೋಮೀಟ್ರ್ ದೂರದಿಂದ ರಾತ್ರಿಗಳಲ್ಲಿ ಗಾಡಿಗಳಲ್ಲಿ ಬಂದು ನಾವು ವ್ಯಾಪಾರ ಮಾಡೋರು.
ಟೋಲ್ಸ್ ಕಟ್ಟಬೇಕಲ್ಲ, toll.
ಹೌದು ಹೌದು, ತುಂಬ ಇದಿದೆ. ಆಯಿತು, ನಿಮ್ಮ ಅಗತ್ಯವನ್ನು ನಮ್ಮ ಒಂದು ಸ್ವಲ್ಪ ನೋಡಿ. ಆಯಿತಾ? ಆಯಿತು, ಧನ್ಯವಾದ.
Thank you sir, thank you, thank you sir, thank you ಮಾತಾಡಿದ್ದಕ್ಕೆ. ಇದು ಆಲ್ ಇನ್ ಒನ್ Ashik ಅಂತ ಉಂಟು. ಮುಂದೆ ಹೋಗುವ. ತಾರಪೀರೆ ಎಲ್ಲ ಉಂಟು ರೇಟ್. ಮರಗೆಣಸು ಉಂಟು. ಮರಗೆಣಸು ರೇಟು ರೇಟ್ ರೇಟು ಮರಗೆಣಸಿಗೆ ರೇಟ್ ಮರಗೆಣಸು 40 ರೂಪಾಯಿ, ಸಿಹಿ ಗೆಣಸಿಗೆ 50, ಸಿಹಿ ಗೆಣಸಿಗೆ 50 ರೂಪಾಯಿ, ಮರಗೆಣಸಿಗೆ 40 ರೂಪಾಯಿ. ಬೇರೆ ಕೆಸುವಿನ ಮೀನು ಉಂಟಲ್ಲ, ಕೆಸುವಿನ ಮೀನು. ಇದು ಕೆಸುವಿನ ಮೀನಲ್ಲ, ಮರಗೆಣಸಲ್ಲ ಅಲ್ಲ? ಇದು ಸಾರಿ, ಇದು ಕೆಸುವಿನ ಮೀನು, ಮರಗೆಣಸಲ್ಲ, ಕೆಸುವಿನ ಮೀನು. ನನ್ನ ಅಮ್ಮನಿಗೆ ತುಂಬ ಇಷ್ಟ ಕೆಸುವಿನ ಮೀನು. ಅದೀಗ ಅಂದರೆ ಹುಳಿ ಪದಾರ್ಥ ಅಥವಾ ಸಾಂಬಾರಿಗೆಲ್ಲ ಒಳ್ಳೆಯ ಟೇಸ್ಟ್ ಆಗ್ತದೆ, ಒಳ್ಳೆ ಬೆಂದು ಒಳ್ಳೆ ಟೇಸ್ಟ್ ಆಗ್ತದೆ. ಗೆಡ್ಡೆ ತಿಂಡಿ ಅಂದರೆ ಗೆಡ್ಡೆ ತರಕಾರಿ. ಸೌತೆ ರೇಟು, ಸೌತೆಗೆ ರೇಟ್ ಭಾರಿ ಕಮ್ಮಿ ಉಂಟು, 20 ರೂಪಾಯಿ. ಹೊರಗಡೆ ತುಂಬ ಉಂಟಲ್ಲ, ಹೊರಗಡೆ ಎಷ್ಟು ಉಂಟು ಸರ್?
30. ಹೊರಗಡೆ 30 ರೂಪಾಯಿ ಉಂಟು, ಇಲ್ಲಿ 10 ರೂಪಾಯಿ ಕಮ್ಮಿ ಉಂಟು. ಅಂದರೆ ಕಮ್ಮಿ ಅಂದರೆ ಆಗಲ್ಲ, ತುಂಬ ತಗೊಳ್ಳೋರಿಗೆ ಒಳ್ಳೆ, ಅಂದರೆ ಸ್ವಲ್ಪ ತಗೊಂಡು ಕೊಂಡೋಗಿಡ್ಬೋದು ಮನೆಗೆ. ತುಂಬ ಬೀನ್ಸಿಗೆ ರೇಟು, ರಿಂಗ್ ಬೀನ್ಸಿಗೆ 60 ರೂಪಾಯಿ. ಬೆಂಡೆಕಾಯಿಗೆ ರೇಟು, ಬೆಂಡೆಕಾಯಿಗೆ ಸಹ 60 ರೂಪಾಯಿ. ಹಲಸಂಡೆ ರೇಟು ಕೆ ಜಿಗೆ 60 ರೂಪಾಯಿ, ಹಲಸಂಡೆಗೆ ಸಹ 60. ಟೊಮೆಟೊ ಕೆ ಜಿಗೆ, ಟೊಮೆಟೊಗೆ 30 ರೂಪಾಯಿ ರೇಟು. ಇದು ಹೂಕೋಸಿಗೆ ರೇಟು 40 ರೂಪಾಯಿ, ಹೂಕೋಸಿಗೆ 40. ಬೀಟ್ರೋಟ್ ಎಲ್ಲ 40, ಎಲ್ಲ 40 40 60ರ ಒಳಗಿದೆ ರೇಟು. ಇದು ದಾರೆಪೀರೆ, ದಾರೆಪೀರೆಗೆ 60 ರೂಪಾಯಿ. ಎಲ್ಲ 60 40 ಹಾಗೆ ಇದೆ, ಎಲ್ಲ ಒಳ್ಳೆ ಅನುಕೂಲ ಇದೆ ಪ್ರೈಸ್, ಅಂದರೆ ರೇಟ್ ಕಮ್ಮಿ ಉಂಟು. ಹಾಗೆ ಮುಂದೋಗುವ. ಮೆಣಸಲ್ಲಿ ಬೇರೆ ಬೇರೆ ಉಂಟು ನೋಡಿ. ಊರಿನ ಮೆಣಸು, ಬ್ಯಾಡಿಗೆ ಮೆಣಸು, ಮತ್ತು ಕಲರ್ ಮೆಣಸಲ್ಲ, ಕಲರ್ ಮೆಣಸು ಸಾಂಬಾರಿಗೆಲ್ಲ. ಇದು ಮೆಣಸು, ಇದು ಯಾವ ಮೆಣಸು?
ಊರಿದು.
ಊರಿನ ಮೆಣಸು. ಇದು ಸಹ ಊರಿನ ಮೆಣಸಲ್ಲಿ ಎರಡು ರೀತಿ ಉಂಟು ನೋಡಿ. ರೇಟ್ ಸರ್ ಕೆ ಜಿಗೆಲ್ಲ ಊರಿನ ಮೆಣಸು ರೇಟ್?
ಅದು ಎಷ್ಟು? 180.
180 ರೂಪಾಯಿ. ಮತ್ತು ಬ್ಯಾಡಿಗೆ ಮೆಣಸಿಗೆ ರೇಟು?
150.
150. ಬ್ಯಾಡಿಗೆ ಮೆಣಸಿಗೆ 150 ರೂಪಾಯಿ ಕೆ ಜಿಗೆ. 150 ಅಲ್ಲ, 150 ರೂಪಾಯಿ ಉಂಟು ಬ್ಯಾಡಿಗೆ ಮೆಣಸು. ಕಲರ್ ಮೆಣಸು ಅಂತ ಹೇಳ್ತಾರೆ. ಓಕೆ, ಮುಂದೆ ಹೋಗುವ. ಬನ್ನಿ ಸೋಮವಾರ ಸಂತೆಗೆ. ನಾನೀಗ ವಿಡಿಯೋ ಬೇಗ ಅಪ್ಲೋಡ್ ಮಾಡ್ತೇನೆ ಚಾನಲ್ಗೆ. ಟೊಮೆಟೊ ರೇಟು ಕೆ ಜಿಗೆ?
25.
ಟೊಮೆಟೊಕ್ಕೆ 25 ರೂಪಾಯಿ ಕೆ ಜಿಗೆ. ಹಸಿಮೆಣಸು ಹೇಗೆ?
ಕೆಜಿಗೆ 60 ರೂಪಾಯಿ.
ಕೆ ಜಿಗೆ 60 ರೂಪಾಯಿ ಹಸಿಮೆಣಸಿಗೆ. ಮತ್ತು ಬೇರೆ ಲಿಂಬೆ ಹೇಗುಂಟು ರೇಟು ಲಿಂಬೆಗೆ?
ಲಿಂಬೆಗೆ 80 ರೂಪಾಯಿ, 80, 70.
ಲಿಂಬೆಗೆ 80 ರೂಪಾಯಿ ಉಂಟು. ಸ್ವಲ್ಪ ರೇಟ್ ಜಾಸ್ತಿ ಉಂಟು.
ಒಂದು ಸ್ವಲ್ಪ ಬಿಸಿಲೆಲ್ಲ ಹೀಗೆ.
ಬಿಸಿಲಲ್ಲ. ಇದು
ಬೇರೆ ಬೀನ್ಸ್ ಎಲ್ಲ 40 ರೂಪಾಯಿ.
ಬೇರೆ ಏನಾದರೂ?
ಸೌತೆಕಾಯಿ 20 ರೂಪಾಯಿ.
ಸೌತೆಕಾಯಿ 20.
20 ರೂಪಾಯಿ. ಬೆಂಡೆ 40 ರೂಪಾಯಿ.
ಬೆಂಡೆಕಾಯಿ 40.
ಟೊಮೆಟೊ 25.
Thanks, thank you, thank you.
ಇದು ಯಾವುದು?
ಬನ್ನಿ, ಚಾನೆಲ್ ಉಂಟು ನಂದು.
ಬಸ್ಸೆಲ್ಲ ಕಮ್ಮಿ ಆಗಿದೆ. 80 ರೂಪಾಯಿ ಇತ್ತು, ಈಗ 40 ರೂಪಾಯಿ. ಈಗ 40 ರೂಪಾಯಿ.
ಇದು ಲಿಂಬೆಗೆ ಯಾಕೆ ಹೆಚ್ಚಾದ್ದು ರೇಟ್ ಅದೊಂದು ಹೇಳಿ.
80 ರೂಪಾಯಿ. ಅದು ಈಗ ಸೆಕೆ ಅಲ್ಲ, ಬಿಸಿಲಲ್ಲ, ಈಗ ದಾಹ ಜಾಸ್ತಿ.
ಬೆಳೆ ಕಮ್ಮಿಯಾ ಲಿಂಬೆ ಬೆಳೆ?
ಲಿಂಬೆ ಬೆಲೆ ಕಮ್ಮಿ ಆಗಿದೆ. ಹಾಂ ಹಾಂ, ಮತ್ತು <laughs> ಸರಿ, thanks thanks.
Thank you, thank you sir, thank you. ಮಾತಾಡ್ತೀರಾ ಏನಾದರೂ ಇದ್ದರೆ?
ರೇಟ್ ಎಲ್ಲ ಹೇಗುಂಟು ಸರ್? ವ್ಯಾಪಾರ ಹೇಗುಂಟು ಈಗ?
ವ್ಯಾಪಾರ ಇವತ್ತು ಇಲ್ಲ, ಇಲ್ಲ, ಕಡಿಮೆನೆ ವ್ಯಾಪಾರ ಇಲ್ಲ.
ವ್ಯಾಪಾರ ಕಮ್ಮಿ ಉಂಟು ಇವತ್ತು ಸೋಮವಾರ ಇಲ್ಲಿ ಪುತ್ತೂರು ಜನ ಕಮ್ಮಿ ಉಂಟು ಮೊದಲಿಂದ.
ಮುಂಚೆ ನಾವು ಸಣ್ಣ ಇರುವಾಗ ಒಳ್ಳೆ ವ್ಯಾಪಾರ ಇತ್ತು, ಈಗ ಅದು ಆ ಥರ ಏನಿಲ್ಲ.
ರಿಲಯನ್ಸ್ ಸ್ಮಾರ್ಟ್ ಅಂತ ಒಂದು ಪುತ್ತೂರಲ್ಲಿ ಆದ ಮೇಲೆ ಡೌನ್ ಆಗಿದೆ ಎಲ್ಲ, ಮಾಲಿಗೆ ಹೋಗಿ ತಗೊಳ್ತಾರೆ.
ಅದಾದರೆ ನಮಗೆಲ್ಲ ಡೌನೇ, ಎಲ್ಲ ಡೌನ್. ನಾನು ಇವತ್ತೊಂದಲ್ಲ, 35 ವರ್ಷ ಇತ್ತು ಬರ್ತಾಯಿದ್ದೆ.
35 ವರ್ಷದ ಬರ್ತಾ ಇತ್ತು.
ಹಾಗಾದರೆ ಆಗ ಎಂಥ ವ್ಯಾಪಾರ, ಇದು ಎಂಥ ವ್ಯಾಪಾರ, ಯಾವುದೂ ಇಲ್ಲ.
ಆಗಿದ್ದ ವ್ಯಾಪಾರ ಈಗಿಲ್ಲ ಅಲ್ಲ.
ಈಗ ರೇಟೆಲ್ಲ ಜಾಸ್ತಿ ಅಲ್ಲ.
ಆಲ್ ಇನ್ ಒನ್ Ashik ಅಂತ ಉಂಟು channel.
ಇದು ಯಾವುದು ಚಾನಲ್, ಯಾವುದು ನಿಮ್ಮದು?
All in one Ashiq, ASHIK first ಬರ್ತದೆ.
ಹಾಂ, ಮತ್ತು
ಇಲ್ಲಿಯವರೇ, ಪುಣಚದವರೇ, ಇಲ್ಲಿಯವರೇ, ಮನೆ ಇಲ್ಲೇ.
ಮತ್ತು ಇದು ಇವನು ಮಾಡ್ತಾರೆ.
ಮಾತಾಡಿ ಏನಾದ್ರು.
ನಾನು ಏನು ಮಾತಾಡಲಿಕ್ಕೆ, ಎಲ್ಲ ರೇಟೆಲ್ಲ ಹೇಳಿದ್ರಲ್ಲ.
ರೇಟ್ ಎಲ್ಲ ಅಲ್ಲ, ವ್ಯಾಪಾರದ ಬಗ್ಗೆ ಹೇಗೆ? ವ್ಯಾಪಾರ ತುಂಬಾ ಕಮ್ಮಿ ಆಗಿದೆ.
ಹಾಂ, ವ್ಯಾಪಾರ ಸಾಧಾರಣ ಉಂಟು, ಎಲ್ಲ ಕಡೆ ವ್ಯಾಪಾರ ಉಂಟು.
ಮೊದಲಿನ ಸ್ವಲ್ಪ ಕಮ್ಮಿ ಅಂತಲ್ಲ, ತುಂಬಾ
ಹಾಂ, ಸ್ವಲ್ಪ ಕಮ್ಮಿ. ಮೊದಲು ಅಂದರೆ ಇಲ್ಲಿ ಎಲ್ಲರೂ ಇಲ್ಲಿ ಪಂಚಾಯತಿಗೆ ಬರ್ತಾಯಿದ್ರು.
ಮೊದಲಾದರೆ ಈಗ, ಮೊದಲಾದರೆ ಈಗ ಜಾಸ್ತಿ ಕಮ್ಮಿ.
ಕಮ್ಮಿ ಅಲ್ಲ.
ಹಾಂ, ಕಮ್ಮಿ.
ಬನ್ನಿ ಬನ್ನಿ ಅಂತ ಹೇಳಿ ಅವರಿಗೆ.
ಎಂತ ಬನ್ನಿ, ಎಲ್ಲಿಗೆ ಬನ್ನಿ,
ಒಳ್ಳೆ ಇದೆಲ್ಲ ಅಲ್ಲ, ರೇಟ್ ಸಹ ಕಮ್ಮಿ ಉಂಟು, ಬನ್ನಿ ಅಲ್ಲ,
ಹಾಂ, ರೇಟ್ ಕಮ್ಮಿ ಉಂಟು, ಎಲ್ಲರೂ ಸಂತೆಗೆ ಬನ್ನಿ, ಸಂತೆಯನ್ನು.
ಬನ್ನಿ ಅಣ್ಣ, ಬನ್ನಿ ಅಣ್ಣ, ಬನ್ನಿ ಅಲ್ಲ, ಬನ್ನಿ ಹೇಳ್ತಾ ಇದ್ದೆ ನಾನು.
ಬನ್ನಿ, ಬರಬೇಕು, ಬಂದು ಕಸ್ಟಮರ್ ಅವರು ವ್ಯಾಪಾರ ಮಾಡಿ ಸಹಕರಿಸಿ
ಎಂತ ಹೇಗೆ ನಿನ್ನೆ ಇಲ್ಲ ಇಲ್ಲ ನಾವು ಬನ್ನಿ ಎಂದು
ಅದೇ ಅದೇ ಅದೇ. ಆಲ್ ಇನ್ ಒನ್ Ashik ಅಲ್ಲ.
ಆಲ್ ಇನ್ ಒನ್.
ಅದು ಟಿವಿಯಲ್ಲಿ ಬರ್ತದಲ್ಲ.
ಇಲ್ಲ, ನನ್ನ ಟಿವಿ ಅಲ್ಲ ಇದು, ಇದು ನಂದೇ ಚಾನಲ್, ಯೂಟ್ಯೂಬ್ ಚಾನಲ್.
ಎಷ್ಟು?
ಯೂಟ್ಯೂಬ್ 1160 ಚಿಲ್ಲರೆ ಆಯಿತು, ಆಗ್ತದೆ ಇನ್ನಾಗ. Ashik ಅಂತ ಹೆಸರು ನಂದು. ಭಟ್ರು ಭಟ್ರು ಭಟ್ರು, ಇಲ್ಲೇ ಪುಣಚದವರೇ, ಇಲ್ಲೇ ಅವರು, ಇಲ್ಲೇ ಅವರೇ.
ಇಲ್ಲಿ ದೇವರ
ನಾನು ಇವತ್ತೇ ಹಾಕ್ತೇನೆ.
ಮುಂಚೆ ಬರಲಿಲ್ಲ ಅಕ್ಷರ.
Okay, thanks thanks. ಎಲ್ಲ ತೋರಿಸ್ತೇನೆ ಆದಷ್ಟು. ಬನ್ನಿ, ಸಹಕರಿಸಿ, ಇಲ್ಲಿ ವ್ಯಾಪಾರ ಮಾಡಿ ಅವರಿಗೆ ಇನ್ನೂ ಸಹಕರಿಸಿ. ಮೊದಲಿನ ಅಷ್ಟು ವ್ಯಾಪಾರ ಇಲ್ಲ ಅಂತ ಹೇಳಿದ್ರು ಮಾತಾಡಿಸುವಾಗ. ಮತ್ತೆ ಇದು ಸೋಯಾಬೀನ್ ಉಂಟು ನೋಡಿ, ಸೋಯಾ ಚಾಕ್ಸ್. ಮತ್ತೆ ಹುಳಿ ಕಟ್ಟಿಗೆ ರೇಟ್ ಸರ್? ಇದು
ಹುಲ್ಲಿಗೆಲ್ಲ 120, 140.
ಹುಳಿಗೆ 120 ರೂಪಾಯಿ ಉಂಟು. ಬೆಳ್ಳುಳ್ಳಿ ಎಲ್ಲ, ಬೆಳ್ಳುಳ್ಳಿಗೆ ರೇಟ್ ಕೆಜಿ
ರೇಟ್ ಕಡಿಮೆ ಇತ್ತು, ಹೊಸತಿಗೆ 80 ಇತ್ತು.
ಹೊಸತ್ತಾಗ 80 ಅಲ್ಲ? ಹಾಂ,
ಹಳೆದಾದರೆ ಒಂದು 160 ಮಾರುದು.
260 ಅಲ್ಲ?
ಕಡಿಮೆ ಇತ್ತು.
ಓಕೆ. ಮತ್ತು ಓಕೆ, ಮುಂದೆ ಸ್ವಲ್ಪ ವೀಡಿಯೋ ಲೆಂತ್ ಆಗ್ಬೋದು ತುಂಬ ಹಾಗೆ. ಈಗ ಸ್ಟೀಲ್ ಪಾತ್ರೆಗಳೆಲ್ಲ ಉಂಟು. ಮತ್ತು ಇದು ಅನ್ನದ ಇದು ಕಣ್ಣು ಕಣ್ಣು ಸೌಟು, ಮೀನು ಕಾಯಿಸುವುದೆಲ್ಲ ಉಂಟು. ಬಣಲೆ, ಬಣಲೆಲ್ಲ ರೇಟ್ ಹೇಗುಂಟು? ರೇಟ್ ಹೇಗೆ ಬಣಲೆ? 150, 200. ಕಬಾಬ್ ಮಾಡೋದು ಸಹ ಉಂಟಲ್ಲ, ಎಷ್ಟು? 150 ರೂಪಾಯಿ ಉಂಟು ಕಬಾಬ್ ಮಾಡುವ ಇದು ಪಾತ್ರೆ, ಇದು ಅಂದರೆ ಬಣಲೆ. ಪಾಟೆ ಎಲ್ಲ ಉಂಟು. ಮತ್ತು ಇದು ಚೂರಿ ಯಾವುದು? ಪಿನೈಲ್ 5ಕ್ಕೆ 100 ರೂಪಾಯಿ ಅಲ್ಲ, 5 ಬಾಟ್ಲಿಗೆ 100 ರೂಪಾಯಿ ಉಂಟು ಪಿನೈಲಿಗೆ. ಬನ್ನಿ.
ಪಾತ್ರೆ ತೊಳೆ, ಇದು ಪಾತ್ರೆ ತೊಳೆಯುವ ಸೋಪು ಸಾಬೂನು ಉಂಟು. ಮತ್ತು ಪಾತ್ರೆ ತೊಳೆಯುವ ಮ್ಯಾಟ್, ಮತ್ತು ಇದು ಸರಿಗೆ, ಸರಿಗೆ ಉಂಟು, ಸರಿಗೆ ಇದು ಸ್ಟೀಲ್ ಇದು ಸರಿಗೆ ಅಂತ ಕಾಣ್ತದೆ. ಮತ್ತು ಪೆನ್ಸಿಲ್, ಮಕ್ಕಳದ್ದು ಪೆನ್ಸಿಲ್, ಮತ್ತು brush, tooth brush, nail cutter, ಮತ್ತು ಇದು ಬಲ್ಬಿನ ಹೋಲ್ಡ್ರು ಉಂಟು. ಮತ್ತು ಎಣ್ಣೆಯಿಂದ ತೆಗೆಯುವ ಇದು ಸೌಟು ಉಂಟು. ಕಾಯಿಸಿದ ತಿಂಡಿ, ಪೋಡಿ ತಿಂಡಿ ಎಲ್ಲ ಇಂಥದ್ದು, ಚಿಪ್ಸ್, ಬಾಳೆಕಾಯಿ ಚಿಪ್ಸ್ ಇಂಥದ್ದೆಲ್ಲ ತೆಗೆಯೋದು. ಮತ್ತು ಮೀನು ಮಾಡ ಇಲ್ಲ, ಇದು ಮೀನು ಅನ್ನು ಕಟ್ ಮಾಡುವ ಕತ್ತರಿ ಉಂಟು. ಒಳ್ಳೆ ಇದು, ಒಳ್ಳೆ ಕ್ವಾಲಿಟಿ ಅಲ್ಲದು, ಒಳ್ಳೆ ಕ್ವಾಲಿಟಿಯದ್ದು ಉಂಟು ಕತ್ತರಿ. 50 ರೂಪಾಯಿ ಇರೋದು ರೇಟ್ ಅಲ್ಲ, 50 ರೂಪಾಯಿ ಉಂಟು ಅಷ್ಟೇ ಕತ್ತರಿಗೆಲ್ಲ. ದೊಡ್ಡ ರೇಟ್ ಇಲ್ಲ, ಹೊರಗಡೆ ಜಾಸ್ತಿ ಉಂಟು ರೇಟು. ಸ್ಟೀಲ್ ಬುತ್ತಿ ಎಲ್ಲ ಉಂಟು, ಸಣ್ಣ ಸಣ್ಣದು ಟಿಫನ್ ಬಾಕ್ಸ್ ಶಾಲೆ ಮಕ್ಕಳಿಗೆ ಉಂಟು. ಟಿಫನ್ ಬಾಕ್ಸ್ ನೋಡಿ. ಓಕೆ, ಇದು ಕಾವಲಿ ರೇಟು, ಕಾವಲಿ ಹಂಚಿದು ರೇಟು 350 ರೂಪಾಯಿ ಉಂಟು. ದೋಸೆ ಕಾವಲಿ ಕಮ್ಮಿ ಉಂಟಾ ಏನಾದರೂ ಬಂದವರಿಗೆ? ಸೋಮವಾರ ಇವತ್ತು ಬಂದವರಿಗೆ ಕಮ್ಮಿ ಏನಾದಿದ್ರೆ ಆಫರ್ ಇದ್ರೆ ಹೇಳಿ. ಕಮ್ಮಿ ಉಂಟಾ? ಸ್ವಲ್ಪ ಆಫರ್ ಉಂಟು. ಮಾರ್ಕೆಟಿಂದ ರೇಟ್ ಎಷ್ಟು ಸ್ವಲ್ಪ ಕಮ್ಮಿ ಉಂಟಲ್ಲ. ಓಕೆ, ಇದು ಸೇಮಿಗೆ ಒತ್ತು ಮಣಿ ಉಂಟು. ಸಾರಿ, ತಪ್ಪಿದ್ದು. ಇದು ಸೇಮ್ಗೆ ಒತ್ತು ಮಣಿ ಉಂಟು. ಈಗ ಸೇಮ್ಗೆ ಹೀಗೆ ಸೇಮ್ಗೆ ಅದು ನೋಡಿ, ಇದು ರೌಂಡು ತಿರುಗಿಸುದು. ಓಕೆ, ಮುನ್ನ ತರಕ ಫ್ಯಾನ್ಸಿ ಅಲ್ಲ. ಬ್ರಷ್, ಬಟ್ಟೆಗೆ ಬ್ರಷ್, ಇದು ಅರಿಪೆ ಎಲ್ಲ ಉಂಟು. ಚಾಯ ಹರಿಸೋದು ಅರಿಪೆ, ಮತ್ತೆಲ್ಲ ಪ್ಲಾಸ್ಟಿಕ್ ಪಾಟೆ.
ಮೆಣಸು ಅಲ್ಲಿ ಬನ್ನಿ ನೀವು. ಇದು ಈ ಮೆಣಸುಂಟಲ್ಲ, ಮೆಣಸು ಅಂಗಡಿಯಲ್ಲಿ ಸಿಗ್ತದೆ 300 ರೂಪಾಯಿ, 350 ರೂಪಾಯಿ ಉಂಟು.
350,
ಹಾಂ, 350 ಉಂಟು. ಇಲ್ಲಿ 150 ರೂಪಾಯಿ, ಅರ್ಧ ಉಂಟು.
100, ಅರ್ಧ ರೇಟ್ ಉಂಟಲ್ಲ, ಅರ್ಧ ರೇಟ್ ಉಂಟಲ್ಲ.
ಇದು ಒಳ್ಳೆ ಮೆಣಸು.
ಅಲ್ಲಿ ಹೊರಗಡೆ 1 ಕೆಜಿ ತಗೊಳ್ಳೋ ಬದಲು ಇಲ್ಲಿ 2 ಕೆಜಿ ತಗೊಳ್ಬೋದಾ?
ಇಲ್ಲಿ 2 ಕೆಜಿ ತಗೊಳ್ಬೋದು. ಆದರೆ ಈ ಅಂಗಡಿ ಉಂಟಲ್ಲ, ಎಲ್ಲ ಕಡೆ ಹಾಗಿಲ್ಲ. ಇದು ನೋಡಿ, ಈ ಸಂತೆ ಅಂದರೆ ಸುಮ್ಮನೆ ಅಲ್ಲ. ವ್ಯಾಪಾರ ಇದ್ದಾರಲ್ಲ, ಎಲ್ಲ ಊರಿಂದ ಬಂದವರು ಆ ಕಡೆ ಈ ಕಡೆ ಇದ್ದಾರಲ್ಲ, ಅಂಗಡಿಯಿಂದ ಈ ಮೆಣಸುಂಟಲ್ಲ, ತುಂಬ ಒಳ್ಳೆ ಮೆಣಸು.
ಒಳ್ಳೆ ಮೆಣಸು, ಕ್ವಾಲಿಟಿ
ಹಾಂ, ಇದು ಖಾರ ಖಾರ ಏನಿಲ್ಲ. ಇದು ತೊಟ್ಟು ನೋಡಿ, ಇದು ತೊಟ್ಟು ಉಂಟಲ್ಲ, ಇದು ಖಾರ ಏನಿಲ್ಲ, ಇದು ಸಪ್ಪೆ ಮೆಣಸು, ತುಂಬ ತೆಳುವಾಗಿ ಒಳ್ಳೆ ಮೆಣಸು ಇದು.
ಖಾರ ಇಲ್ಲ.
ಇದಂತೂ ನಾನು ದಿನ ಒಂದು ಇಲ್ಲಲ್ಲ, ಒಂದು 2-3 ವರ್ಷ ಆಯಿತು ಇಲ್ಲಿಂದಲೇ ಕೊಂಡು ಹೋಗುದು ನಾನು.
3 ವರ್ಷ ಕಸ್ಟಮರ್ ನೀವು ಅಲ್ಲ, ಕಸ್ಟಮರ್ ಆಗಿ ಮಾತಾಡ್ತಾ ಇದ್ದಾರೆ ಅವರು.
ಹಾಂ, 3 ವರ್ಷ ಆಯಿತು. ಕಸ್ಟಮರ್ ನಾನು, ಕಸ್ಟಮರ್ ಆಗಿ ನಾನು ಹೇಳ್ತಿರೋದು. ಒಳ್ಳೆ.
ಮೆಣಸು ಒಳ್ಳೆ ಉಂಟು. ಹೊರಗಡೆ 350 ಉಂಟಲ್ಲ ಕುಂಬ್ರದಲ್ಲಿ.
ಕುಂಬ್ರದಿಂದ ಹಾಂ, 350 ರೂಪಾಯಿ. ನಾನು ಕುಂಬ್ರದಿಂದ ಬಂದದ್ದು. ನಾನೇ ಕುಂಬ್ರದಿಂದ ಬಂದು ಇದೇ ಸಂತೆಗೆ ನಾವು ದಿನ ಪ್ರತಿ ಸೋಮವಾರ ಇಲ್ಲಿ ಬರ್ತೇನೆ ನಾನು. ಈ ಮೆಣಸುಂಟಲ್ಲ, ತುಂಬ ಒಳ್ಳೆ ಮೆಣಸು ಇದು. ಹಾಂ, ಆಯಿತು, thank you.
Thanks thanks thanks, ಮಾತಾಡಿದ್ದಕ್ಕೆ thanks. ಬನ್ನಿ, ಆಲ್ ಇನ್ ಒನ್ Ashik ಅಂತ ಉಂಟು, ಮಾತಾಡಿ. ಒಂದು ಫ್ಯಾನ್ಸಿ ಆಫ್ ಕಮ್ಮಿ ಉಂಟಾ ರೇಟ್? ಮಾತಾಡಿ ಮಾತಾಡಿ, ಇಲ್ಲದ ವಿಡಿಯೋ ಉದ್ದಾಗ್ತದೆ.
ಇಲ್ಲ, ಇವತ್ತು ಜನ ಎಲ್ಲ ಸ್ವಲ್ಪ ಕಮ್ಮಿ ಇವರು ಫ್ಯಾನ್ಸಿ ಅವರಿಗೆ. ಫ್ಯಾನ್ಸಿ ಅವರಿಗೆ ಇವತ್ತು ಜನ ಎಲ್ಲ ಸ್ವಲ್ಪ ಕಮ್ಮಿ. ಮಾರ್ಕೆಟಲ್ಲಿ ಜನ ಇಲ್ಲ. ಇಲ್ಲಾಂದರೆ ಇವತ್ತಿಗೆ ಸ್ವಲ್ಪ ಜನ ಎಲ್ಲ ಇರ್ತದೆ. ಇವತ್ತು ಸ್ವಲ್ಪ ಜನ ಎಲ್ಲ ಕಮ್ಮಿ ಇದ್ದಾರೆ.
ಬಿಸಿಲು ಜಾಸ್ತಿ ಉಂಟಲ್ಲ, ಬಿಸಿಲಲ್ಲಿ ಊಟ ಎಲ್ಲ ಎಲ್ಲಿ ಮಾಡ್ತೀರಾ ನೀವು, ಹೇಗೆ? ಹೋಟ್ಲಲ್ಲಿ. Okay, thanks thanks. ರೈತರ ಹಾಗೆ ಮಾತಾಡಿದ್ರೆ ಹೇಗೆ? ಅಧ್ಯಕ್ಷ ಅಲ್ಲ, ಬಸ್ ಮಾತಾಡ್ತೇನೆ. ಇದು ಸುವರ್ಣಗಡ್ಡೆ ರೇಟ್ ಹೇಗೆ? 60 ರೂಪಾಯಿ. ಸುವರ್ಣಗಡ್ಡೆ 60 ರೂಪಾಯಿ ಉಂಟು ಕೆ ಜಿಗೆ. ಬೇರೆ ಇದು ಕ್ಯಾರೆಟ್ ಬೇರೆಯಾ? ಕ್ಯಾರೆಟ್ ಇದು ಕ್ಯಾರೆಟ್ ಸರ್ ಯಾವುದು ಇದು ವೆರೈಟಿ ಹೆಸರು? ಕ್ಯಾರೆಟ್ ವೆರೈಟಿ ಅಲ್ಲ, ಹೆಸರೇನು ಅದ್ರ ಉಂಟಾ ಬೇರೆ? ಇದು ಅಲ್ಲ, ನಾರ್ಮಲ್ ಕೇಸರಿ ಅಲ್ಲ ಅಲ್ಲ, ಬೇರೆ ಕಲರ್ ಉಂಟಲ್ಲ ಕ್ಯಾರೆಟ್ ಅಲ್ಲ. ರೇಟ್ ಕೆ ಜಿಗೆ 60 ರೂಪಾಯಿ. 60 ರೂಪಾಯಿ ಉಂಟು ಕ್ಯಾರೆಟಿಗೆ. ಅದು ಸ್ವಲ್ಪ ಕಲರ್ ಬೇರೆ ಕಲರ್, ಇದು ಬೇರೆ ಕಲರ್. ಬನ್ನಿ, ಹೊಸ ರುಚಿ ತಗೊಳ್ಳಿ, ಟೇಸ್ಟ್ ಮಾಡಿ, ತರಕಾರಿ ಅಲ್ಲ ಪದಾರ್ಥ ಮಾಡಿ. ಅದೇ ಇದು ಕಲ್ಲಂಗಡಿ ಹೇಗೆ ರೇಟಿಗೆ ಕೆ ಜಿಗೆ?
35 ಮಾರ್ಕೆಟಲ್ಲಿದೆ ಈಗ. 20 ರೂಪಾಯಿ ಕೊಡ್ತೇವೆ, 20 ರೂಪಾಯಿ ಕೊಡ್ತೇವೆ. ಒಳ್ಳೆ ಕ್ವಾಲಿಟಿ ಇದೆ.
20 ರೂಪಾಯಿಗೆ ಉಂಟು ಕೆ ಜಿಗೆ. ಹೊರಗಡೆ ಎಷ್ಟು ಉಂಟು ರೇಟ್ ಕೆ ಜಿಗೆ? ಹೊರಗಡೆ 25 ಉಂಟು, 25 30 ಎಲ್ಲ ಉಂಟು. 40 ಉಂಟಾ? 40 ಇಲ್ಲ, 25 30 ಉಂಟು ರೇಟ್ ಅಲ್ಲ. ಓಕೆ, ಇಲ್ಲಿ 20 ರೂಪಾಯಿ ನೋಡಿ, ಇಲ್ಲಿ 20 ರೂಪಾಯಿ. ಅವರು ಸ್ವಲ್ಪ ಇದ್ರೆ 20 ರೂಪಾಯಿ. ತೊಂದರೆ ಇಲ್ಲ, ತೊಂದರೆ ಇಲ್ಲ. ಹೊರಗಡೆ 40 ರೂಪಾಯಿ ಉಂಟಲ್ಲ ಕಲ್ಲಂಗಡಿಗೆ. Okay okay okay. ಹೌದು, ಬಸಳೆ 50 ರೂಪಾಯಿ ಅಲ್ಲ ಕಟ್ಟಿಗೆ? ಚೀನಿಕಾಯಿ 20 ರೂಪಾಯಿ.
ಬೇಡ ಬೇಡ.
ಸರಿ, ಬನ್ನಿ ವ್ಯಾಪಾರ ಮಾಡಿ. ಇಲ್ಲಿ ಊರಿನವರು, ಪುತ್ತೂರಿನವರು. ಸೌತ್ 20 ರೂಪಾಯಿ ಉಂಟಲ್ಲ, ಸೌತ್ ಬೀನ್ಸಿಗೆ 50 ರೂಪಾಯಿ. ಓಕೆ ಸರ್, ಸಾಕು. ಇಲ್ಲ ಹೇಳಿದೆ ಮೊದಲೆಲ್ಲ ಹೇಳಿ ಮಾಡಿ. ಹಾಗೆ ಬನ್ನಿ ಎಲ್ಲ. ಈಗ ಸಂಜೆ ಆಗುವಾಗ ಎಲ್ಲ ತರಕಾರಿ ಖಾಲಿ ಆಗಬೇಕು. ಬಂದು ಸಹಕರಿಸಿ ಪುತ್ತೂರಿನ ಊರಿನವರು. ಜನ ಏನೋ ಸಾಲದು. ಪುತ್ತೂರು ಸಂತೆ ಅಂದರೆ ಮೊದಲು ಹೇಗಿತ್ತು ಗೊತ್ತಿಲ್ಲ ನನಗೆ. ಪುತ್ತೂರು ಸಂತೆ ಅಂದರೆ ಇದರ ಬಗ್ಗೆ ಯಾರಾದರೂ ಮಾತಾಡ್ತೀರಾ? ಜನ ಹೇಗಿತ್ತು ಪುತ್ತೂರು ಸಂತೆ? ಪುತ್ತೂರು ಸಂತೆ ಇದು ಹೇಗೆ ಜನ ಮೊದಲು ಜಾಸ್ತಿ ಇತ್ತ, ಈಗ ಸಂತೆ ಜನ ಸಾಲದ?
ಮೊದಲು ಜಾಸ್ತಿ ಇತ್ತು, ಈಗ ಕಮ್ಮಿ ಜನ.
ಹತ್ತಿರ
ಈಗೆಲ್ಲ ಜನ ಕಮ್ಮಿ. ಮೊದಲು ಜಾಸ್ತಿ ಇತ್ತು, ಈಗ ಕಮ್ಮಿ, ಜನನೇ ಇಲ್ಲ ನೋಡಿ.
ಮೊದಲಿಂದ ಕಮ್ಮಿ ಉಂಟಲ್ಲ ಜನ,
ಸಂತೆ ಖಾಲಿ ಖಾಲಿ, ಎಲ್ಲ ಖಾಲಿ, ಎಲ್ಲ ಫುಲ್ಲು.
ಮುಂಚಿಂದ ಕಮ್ಮಿ ಉಂಟು.
ಮುಂಚೆಗಿಂತ ಕಮ್ಮಿ.
Thanks. ಮುಂಚಿಂದ ತುಂಬ ಕಮ್ಮಿ ಉಂಟು ಅಂತ ಹೇಳ್ತಾ ಇದ್ದಾರೆ. ಅದೇ ವ್ಯಾಪಾರ ಭಾರಿ ಕಮ್ಮಿ ಉಂಟು. ಅಂದರೆ ಮೊದಲಿನ ಸೋಮವಾರ ಸಂತೆ ಅಂದರೆ ಭಾರಿ ವಿಶೇಷ ಇಲ್ಲಿ ಪುತ್ತೂರು ಅಂದರೆ. ಪುತ್ತೂರು ಸೋಮವಾರ ಅಂತ ನೋಡಿ ರಶ್ಶೇ ಇಲ್ಲ ಇವತ್ತು. ಸೋಮವಾರ ಸಂತೆ ಅಂದರೆ ಎಷ್ಟು ರಶ್ ಇತ್ತು ಅಂತ ಗೊತ್ತಿಲ್ಲ ನನಗೆ. ಮೊದಲು ನನ್ನ ತಂದೆಯವರಿಗೆಲ್ಲ ಗೊತ್ತಿರ್ಬೋದು, ಪ್ರಾಯದವರಿಗೆ, ಮೊದಲಿನವರಿಗೆಲ್ಲ. ತರಕಾರಿ ಇಲ್ಲಿ ಇದು ಒಂದು ಬೇರೆ ರೀತಿ ಇದು ಕ್ಯಾರೆಟ್ ಉಂಟು ನೋಡಿ, ಬೇರೆ ಕಲರ್ ಕ್ಯಾರೆಟ್. ಇದು ರೇಟು ಕೆ ಜಿಗೆ, ಕ್ಯಾರೆಟಿಗೆ ರೇಟು 60 ರೂಪಾಯಿ ಕೆಜಿಗೆ. ಹೆಸರು ಹೈಬ್ರಿಡ್ ಕ್ಯಾರೆಟ್ ಅಲ್ಲ, ಜವಾರಿ. ಜವಾರಿ ಅಂತ ಹೆಸರು ಕ್ಯಾರೆಟ್ ಇದು ಹೊಸ್ತು ಜವಾರಿ ಕ್ಯಾರೆಟ್ ಅಂತ ಇದು, ಸಾರಿ ಜವಾರಿ ಅಂತ ಉಂಟು ಕ್ಯಾರೆಟ್. ಸ್ವೀಟ್ ಜಾಸ್ತಿಯಾ? ಓಕೆ, ಒಂದು ನೋಡಲ ಟೇಸ್ಟ್
ಟೇಸ್ಟ್ ನೋಡಿ,
ಸಣ್ಣ ಸಾಕು.
ಕಟ್ ಮಾಡಿ
ಟೇಸ್ಟ್ ಒಳ್ಳೆ ಉಂಟು, ಸಿಹಿ ಇದೆ ಕ್ಯಾರೆಟು. ನಾನು ಫಸ್ಟ್ ತಿನ್ನೋದು, ಫಸ್ಟ್ ತಿನ್ನೋದು. ಒಳ್ಳೆಯದು, ಸಿಹಿ ಇದೆ ಒಳ್ಳೆ. ಹುಬ್ಬಳ್ಳಿಯದ್ದು ತರಕಾರಿ ನೀವೇ ಬೆಳಿತೀರಾ? ಊರ ಕೃಷಿಕರ? APMC ಇಂದಲ್ಲ. ಓಕೆ, ಇದು ಕ್ಯಾರೆಟ್ ಒಳ್ಳೆ ಉಂಟು. ನಾನು ಹೊಸ್ತು ಜವಾರಿ ಕ್ಯಾರೆಟ್ ಅಂತ ಹೆಸರಲ್ಲ?
ಜವಾರಿ ಕ್ಯಾರೆಟ್.
ಓಕೆ.
ಇದು ಮುಳ್ಳು ಬದನೆಕಾಯಿ.